Hi guys, good morning. ಇವತ್ತು ನಾವು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಎತ್ತಿನ ಭುಜ ಮತ್ತು ದೇವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಾವು ಫಸ್ಟ್ ಪ್ಲ್ಯಾನ್ ಮಾಡಿದ್ದು ಜೇನುಕಲ್ಗೆ, ಬಟ್ ಅಲ್ಲಿಗೆ ಹೋಗೋಕ್ಕೆ ಆಗಲಿಲ್ಲ. ಸೊ we planned to ಎತ್ತಿನ ಭುಜ ಮತ್ತು ದೇವ್ರ ಮನೆ ಚಿಕ್ಕಮಂಗ್ಳೂರಲ್ಲಿದೆ. And it was about 9:30 ಆಗಿತ್ತು ಬೆಳಗ್ಗೆ. ನಮ್ಮ ಅಣ್ಣ ಬೈತಿದ್ರು. ಆ್ಯಂಡ್ then ಹಾಗೂ ಹೊರಟ್ವಿ. ಹಾಗೆ ಎಲ್ಲ ರೆಡಿ ಆದ್ವಿ. ರೆಡಿಯಾಗಿ ಅಲ್ಲಿಂದ ಹೊರಟ್ವಿ. ಆ್ಯಂಡ್ ಆನ್ the way ನನ್ನಿಬ್ಬರು ಫ್ರೆಂಡ್ಸ್ ಬರ್ತಿದ್ದಾರೆ, ಅವ್ರನ್ನ ಪಿಕ್ ಮಾಡಿಕೊಂಡು ಆಮೇಲೆ ಜರ್ನಿ ಸ್ಟಾರ್ಟ್ಸ್.
ನೋಡಿ ಗೈಸ್, ಹೆಂಗ್ ಕೂತಿದ್ದಾಳೆ.
ನಾವು ಫಸ್ಟಿಗೆ ಆ್ಯಕ್ಚುಲಾಗಿ ಪ್ಲ್ಯಾನ್ ಮಾಡಿದ್ದು ಎತ್ತಿನ ಭುಜ ಮತ್ತು ದೇವ್ರ ಮನೆಗೆ ಹೋಗೋಣ ಅಂತ. ಎಕ್ಸಿಕ್ಯೂಟ್ ಮಾಡಿದ್ವಿ, ಇಲ್ಲ ಅಂತ ಹೇಳಲ್ಲ. ನಾವು ಫಸ್ಟ್ ಹೋಗಿದ್ದೇ ಎತ್ತಿನ ಭುಜಕ್ಕೆ. ಆ್ಯಂಡ್ ಎತ್ತಿನ ಭುಜ ಗೈಸ್, ನಿಜವಾಗ್ಲೂ ಎಷ್ಟು ಕಷ್ಟ ಇದೆ ಅಂದರೆ ಹತ್ತಕ್ಕೆ, ಯಪ್ಪಾ ಅನಿಸ್ಬಿಡ್ತು. ಬಟ್ ಮಳೆ ಅಂತ ಏನಾದರೂ ಬಂದರೆ ಹತ್ತಕ್ಕೆ ಕಷ್ಟ. ಅಲ್ಲಿದೆಯಲ್ಲ, ಆ ಪಾಯಿಂಟಿಗೆ ಹೋಗ್ಬೇಕಾಗಿತ್ತು ನಾವು. ಹೆವಿ ದೂರ ಇದೆ. I hope so it was about 8 kilometer ಅಂತ ಅಂದ್ಕೊತೀನಿ. ಚೆನ್ನಾಗಿತ್ತು. ಅದರಲ್ಲಿ ಇಬ್ಬರು ಮಾತ್ರ ಫುಲ್ ಟಾಪ್ಗೆ ಹತ್ತಲಿಲ್ಲ, ಅರ್ಧಕ್ಕೆ ಹತ್ತಿ they gave up. And ನಾನು, ನನ್ನ ಫ್ರೆಂಡ್ ಆ್ಯಂಡ್ ನಮ್ಮಣ್ಣ ಹತ್ತಿದ್ವಿ. ನೋಡ್ತಾ ಇದ್ದೀರಲ್ಲ, ನಾವೇ. ಇವ್ರು ಮೂರು ಜನ ನನ್ನ ಫ್ರೆಂಡ್ಸ್ ಆ್ಯಂಡ್ ನಾನು ಆ್ಯಂಡ್ ನಮ್ಮಣ್ಣ, ನಾವು ಇಷ್ಟು ಜನ ಹೋಗಿದ್ವಿ. ಆ್ಯಂಡ್ ಹೋಗುವಾಗ ಸೆಂಟ್ರಲ್ಲಿ ತರಲೆ ಗಿರ್ಲೆ ಎಲ್ಲ ಮಾಡ್ಕೊಂಡು ಹೋದ್ವಿ. ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಚೆನ್ನಾಗಂತ ಏನೋ ಅನ್ನಿಸ್ತು, ಬಟ್ ಹೋಗ್ತಾ ಹೋಗ್ತಾ ಹತ್ತಕ್ಕೆ ಎಷ್ಟು ಕಷ್ಟ ಆಯಿತು ಗೊತ್ತಾ?
ಸುಸ್ತಾಗಿದೆ ಗೈಸ್, ಹತ್ತಕ್ಕಾಗಲ್ಲ, ಸಖತ್ ಸುಸ್ತಾಗತ್ತೆ ಎತ್ತಿನ ಭುಜ. ಹಾಫ್ ರೂಟ್ ಬಂದಿದೆ ಗೈಸ್, ನೋಡಿ, ಆ ಪಾಯಿಂಟ್ಗೆ ಹೋಗ್ಬೇಕು.
ಗೈಸ್, ಅಲ್ಲಿ ಜನಗಳು ಬರ್ತಾ ಇದ್ದಾರಲ್ಲ, ಅಲ್ಲಿಂದ ಇನ್ನೂ ಅಲ್ಲಿಗೆ ಹೋಗಬೇಕು. ಹೆವಿ ಟಯರ್ಡ್.
ಸುಸ್ತಾಗಿದೆ ಗೈಸ್, ಅರ್ಧ ದಾರಿಗೆ.
ಇಲ್ಲಿಂದನೇ ಹೋಗಬೇಕು. ಇನ್ನೂ ಇದೆ. ನೀರು ತಂದಿಲ್ಲ ಯಪ್ಪ, ಏನೇನು ತಂದಿಲ್ಲ. ಫುಲ್ ಸುಸ್ತಾಗ್ತಿದೆ. ಇವರಂತೂ ಅಲ್ಲಿ ಹೋಗ್ತಾನೆ ಇದ್ದಾರೆ. ನಮ್ಮ ಫ್ರೆಂಡ್ಸು ಎಷ್ಟು ಬೇಗ ಹೋಗ್ತಿದ್ದಾರೆ ಅಂದರೆ, ಗಾಡ್, ಇದಂತೂ ಫುಲ್ ಪಾತಾಳ. ಹೆವಿ ಭಯ ಆಗ್ತಿದೆ. ಇವ್ರು ಮಾತ್ರ ಅಲ್ಲಿ ನೋಡಿ ಗೈಸ್, ಅಲ್ಲೋಗಿ ಕೂತಿದ್ದಾಳೆ ದೀಪು, ಐಶ್ವರ್ಯ, ಅಲ್ಲಿ ಅವ್ರ ಅಣ್ಣ, ಸೌಂದರ್ಯ.
Guys, heavy.
ಸುತ್ತ ನೋಡೋಕೆ ಮಾತ್ರ ವಂಡರ್ಫುಲ್ ಆಗಿತ್ತು ಗಾಯ್ಸ್. ಸೀರಿಯಸ್ ಆಗಿ ಅಲ್ಲಿಗೆ ಹೋದರೆ ಏನಾದರೂ ನಮ್ಮ ಮನಸ್ಸಲ್ಲಿದ್ದರೆ ಎಲ್ಲ ಹಾಗೆ ಕಳೆದೋಗುತ್ತೆ, ಅಷ್ಟು ಪ್ರಶಾಂತವಾಗಿತ್ತು.
ಗೈಸ್, ಇನ್ನೂ ಅಷ್ಟಿದೆ, ಇಷ್ಟೊತ್ತಿದೆ. ಲಾಸ್ಟ್ ವ್ಯೂ ಪಾಯಿಂಟ್ ಅದೇ. ಇನ್ನೂ ಅಷ್ಟಿದೆ ಗೈಸ್, ತುಂಬ ಹತ್ತಲೇಬೇಕು. ಹೆವಿ ಟಯರ್ಡ್ ಆಗೈತೆ ಇದೆಲ್ಲ.
ಫೈನಲಿ ಎತ್ತಿನ ಭುಜ ಬಂದಿದ್ದೀವಿ. ಟಾಪ್ ವ್ಯೂ ನೋಡ್ತಿದ್ದೀರಾ. ಫೋಟೋ ಶೂಟ್ ಮಾಡಿಸ್ಕೊಂತ ಇದ್ದಾರೆ ಫೋಟೋಗ್ರಾಫರು. ವಾ, ಹೆಂಗ್ ಕಾಣಿಸ್ತಿದೆ!
ಬಂದಿದೆ ಗೈಸ್, ನೋಡಿ ಎಷ್ಟು ಫುಲ್ ಫಾಗ್ ಇವಾಗ.
ಚಿಕ್ಕಮಗಳೂರೇ ಬಂದರೆ, ಅದರಲ್ಲೂ ಮೂಡಿಗೆರೆ ಕಡೆ ಬಂದರೆ ದಯವಿಟ್ಟು ಬಂದೋಗಿ, ಚೆನ್ನಾಗಿದೆ ವ್ಯೂ ಮಾತ್ರ. ಹತ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸ್ಬೋದು ನಿಮಗೆ.
ಬಟ್ ಇಳಿಯುವಾಗ ಈಸಿ ಇರುತ್ತೆ ಗೈಸ್.
ಮೇಲೋದ್ಮೇಲೆ ಹತ್ತಿದೆಲ್ಲ ಮರ್ತೋಗುತ್ತೆ.
ಇಳಿಯೋದೇ ಈಸಿ ಹತ್ತೋದಕ್ಕಿಂತ.
ಆರಾಮ್ಸೆ.
ಅಥವಾ ಕಷ್ಟ ಅನ್ಸುತ್ತೆ, ಬಟ್ ಕಷ್ಟ ಅಂತ ಬಿಟ್ರೆ ನೀವು ಮೇಲ್ಗಡೆ ಟಾಪ್
ಜೀತೆ ಅಷ್ಟೇ. ಚೆನ್ನಾಗಿದೆ.
ಟಾಪ್ ವ್ಯೂನ ಮಿಸ್ ಮಾಡ್ಕೊತೀರ ನೀವು. ಸೊ ಮೇಲ್ಗಡೆ.
ಎತ್ತಿನ ಭುಜ ಮುಗಿಸ್ಕೊಂಡು ನಾವು ಹೋಗಿದ್ದೆ ದೇವ್ರ ಮನೆಗೆ. ವ್ಯೂ ಮಾತ್ರ ಅಮೇಝಿಂಗ್ ಆಗಿತ್ತು ಗಾಯ್ಸ್, ಒಂದು ಸರಿ ವಿಸಿಟ್ ಕೊಡಿ.
ಟಾಪಿಗೋಸ್ಕರ ಜಗಳ ಆಡ್ತಾರೆ.
ದೇವಸ್ಥಾನಕ್ಕೆ ಹೋದ್ವಿ, ಬಟ್ ದೇವಸ್ಥಾನ ಓಪನ್ ಆಗಿರಲಿಲ್ಲ. ಸೊ ಹಾಗೆ ಪ್ರದಕ್ಷಿಣೆ ಹಾಕ್ಕೊಂಡು ಹೋಗೋಣ ಅಂದ್ಕೊಂಡು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಂಡ್ವಿ.
ಭಕ್ತೆ, ದೇವರ ಭಕ್ತೆ. ಮೂರು ಕೋತಿಗಳು. ಹೆವಿ ಮಳೆ ಬರ್ತಿದೆ, ಅಂಥದ್ರಲ್ಲೂ ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ದೇವ್ರ ಮನೆ, ಎತ್ತಿನ ಭುಜ ಎರಡನ್ನೂ ಮುಗಿಸ್ಕೊಂಡು ಹಾಗೆ ದಾರಿ ಮಧ್ಯದಲ್ಲಿ ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ಆದ ತಕ್ಷಣ ಮನೆಗೆ ರಿಟರ್ನ್ ಆದ್ವಿ. ಆ್ಯಂಡ್ ನನ್ನ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.